ಸರ್ವರಿಗೂ ಶರಣು ಶರಣಾರ್ಥಿಗಳು. ಸ್ವಚ್ಛ ಕನ್ನಡದ ಮೂಲಕ ನಿರೂಪಣೆಗೆ ಮೆರುಗು ತಂದಂತಹ ಖ್ಯಾತ ನಟಿ, ನಿರೂಪಕಿ ಅಪರ್ಣ. ಇವರ ನುಡಿಗಳು ಕೇಳುವುದಕ್ಕೆ ಕರ್ಣಗಳು ಮಾಧುರ್ಯಪೂರ್ಣ. ನಗುಮುಖದಿಂದ ಎಲ್ಲರ ಮನಗೆದ್ದು ನಮ್ಮೆಲ್ಲರನ್ನು ಅಗಲಿದ ಶ್ರೇಷ್ಠ ನಿರೂಪಕಿಗೆ ಭಾವಪೂರ್ಣ ಶ್ರದ್ಧಾಂಜಲಿ.
ನಾಡಿನ ಹಿರಿಯ ಸಾಹಿತಿಗಳಾದಂತಹ ಶ್ರೀ ಬಸವರಾಜ ಸಾದರ ಅವರು ಅಪರ್ಣರವರ ಅಪೂರ್ಣ ಪಯಣ ಎಂಬ ಕವಿತೆಯ ಮೂಲಕ ಶ್ರದ್ಧಾಂಜಲಿಯನ್ನ ಅರ್ಪಿಸಿದ್ದಾರೆ. ಅವರ ಕವಿತೆ ಹೀಗಿದೆ. ಅಪೂರ್ಣವಾಯಿತಲ್ಲವೇ ಅಪರ್ಣ ನಿಮ್ಮ ಪಯಣ, ಅಪೂರ್ಣ ಆಯಿತಲ್ಲವೇ ಅಪರ್ಣ ನಿಮ್ಮ ಪಯಣ, ಇನ್ನೂ ದೂರವಿತ್ತು ತಾವು ತಲುಪುವ ನಿಲ್ದಾಣ, ಇನ್ನೂ ದೂರವಿತ್ತು ತಾವು ತಲುಪುವ ನಿಲ್ದಾಣ. ನಾಡಿನೆಲ್ಲರ ಮಮ್ಮಲ ಮರುಗಿಸಿ, ನಾಡಿನೆಲ್ಲರ ಮಮ್ಮಲ ಮರುಗಿಸಿ, ಅಪ್ಪುವಿನಂತೆ ಬೇಗ ಹೋಗಲು, ಅಪ್ಪುವಿನಂತೆ ಬೇಗ ಹೋಗಲು, ಅದೇನಿತ್ತು ಅವಸರದ ಕಾರಣ, ಅದೇನಿತ್ತು ಅವಸರದ ಕಾರಣ ಎಂಬ ಕಾವ್ಯ ನಮನದ ಮೂಲಕ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದಾರೆ. ನಿರೂಪಣೆಯ ಮೂಲಕ ಕನ್ನಡ ನಾಡಿನ ಜನರ ಮನಗೆದ್ದಂತಹ ಅಪರ್ಣಾರವರು ಕನ್ನಡಾಭಿಮಾನವನ್ನ ಶೇಷವಾಗಿ ಬಿಟ್ಟು ಹೋಗುವುದರ ಮೂಲಕ ನಮ್ಮೆಲ್ಲರ ಹೃದಯವನ್ನು ಗೆದ್ದಿದ್ದಾರೆ. ಅಗಲಿದ ಚೇತನ ಅಪರ್ಣ.